ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದು ನಿನ್ನೆ ಮಾಡಿರೋ ವಿಡಿಯೋ. ನಾನು ಬೆಳಗ್ಗೆ ಲೆಮನ್ ವಾಟರ್ ಕುಡ್ದಿದ ತಕ್ಷಣ, ಎದ್ದಿದ ತಕ್ಷಣ ಲೆಮನ್ ವಾಟರ್ ಕುಡ್ದಿದ ತಕ್ಷಣ ಫಸ್ಟು ನನ್ನ ಹೊಟ್ಟೆಗೆ ಬೀಳೋದೇ ಈ ಮಾಲ್ಟ್. ಅಂದರೆ ಫಿಫ್ಟಿ ಪ್ಲಸ್ ಪದಾರ್ಥಗಳನ್ನ ಬಳಸಿ ನಾವೇ ಮನೆಯಲ್ಲೇ ಮಾಡಿರೋ ಪೌಡರಿಂದ ಮಾಡ್ತಾಯಿರೋ ಮಾಲ್ಟ್ ಇದು. ನಮ್ಮ ಮನೇಲಿ ನಾವು ಮೂರು ಜನನೂ ಇದನ್ನೇ ಕುಡಿತೀವಿ ಬೆಳಿಗ್ಗೆ ಫಸ್ಟು. ನಾನು ಇದನ್ನು ಮಾಡ್ತಾಯಿದ್ದೀನಿ, ಮೂರು ಜನಕ್ಕೆ ಆಗೋಷ್ಟು ಕ್ವಾಂಟಿಟಿನ ಇಲ್ಲಿ ಮಾಡ್ತಾಯಿದ್ದೀನಿ. ಅದು ಗಂಟಾಗದಿರೋ ಥರ ತಿರುಗಿಸ್ತಾನೆ ಇರಬೇಕು. ನಾನು ಬರೀ ನೀರಲ್ಲಿ ಮಾಡೋದು ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಮಾಲ್ಟನ್ನ ಪ್ರಿಪ್ರೇಷನ್ ಮಾಡ್ತೀನಿ. ಸ್ವಲ್ಪ ಗಟ್ಟಿ ಅನಿಸೋದ್ರಿಂದ ನಾನು ಕಾದಿರೋ ನೀರು ನಾನು ಕಾಯಿಸಿ ಹಾಕ್ತಾಯಿದ್ದೀನಿ, ತಣ್ಣೀರು ಹಾಕಬಾರ್ದು ಯಾವುದೇ ಕಾರಣಕ್ಕೂ. ಕಾಯಿಸಿರೋ ನೀರನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಬಾಯ್ಲಿಂಗ್ ಆಗೋಕ್ಕೆ ಶುರುವಾಗಿದೆ. ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಬೆಳಿಗ್ಗೆ ಫಸ್ಟು ನಾನು ಮಾಲ್ಟನ್ನ ತೊಗೊಳ್ಳೋದು. ಯಾರಿಗೆಲ್ಲ ಮನೇಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅವರು ತಮಗೆ ಮಾಲ್ಟ್ ಪೌಡರ್ ಆರ್ಡ್ರನ್ನ ಕೊಡ್ಬೋದು. ಓಕೆ, ಮನೇಲಿ ಶುದ್ಧವಾಗಿ ನಾವೇ ನಮ್ಮ ಕೈಯಾರೆ ಪ್ರಿಪೇರ್ ಮಾಡಿಕೊಡೋ ಅಂಥ ಮಾಲ್ಟ್ ಇದು. ಇದು ಮಾಲ್ಟ್ ರೆಡಿ ಆಯಿತು. ಇವಾಗ ನನಗೀಗ ತಣ್ಣಗಾಗೋ ತನಕ ಕಾಯೋಷ್ಟು ಪೇಷನ್ಸ್ ಇಲ್ಲ, ತುಂಬ ಹೊಟ್ಟೆ ಹಸಿವಾಗಿರೋದ್ರಿಂದ ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನು ತಣ್ಣಗೆ ಮಾಡ್ಕೊಂಡು ಕುಡಿಯೋ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅಂದರೆ ತಟ್ಟೆಗೆ ಹಾಕ್ತಾಯಿದ್ದೀನಿ ಆಲ್ರೆಡಿ. ತಟ್ಟೆಗೆ ಹಾಕಿದರೆ ಸ್ವಲ್ಪ ಬೇಗ ತಣ್ಣಗಾಗುತ್ತೆ, ಅದು ಆ ಕಾರಣದಿಂದ ತಟ್ಟೆಗೆ ಹಾಕಿ ಅದನ್ನು ತಣ್ಣಗೆ ಮಾಡಿಕೊಂಡು ಕುಡಿತೀನಿ. ತುಂಬಾ ಎಲ್ದಿ ಇದು, ಯಾರು ಬೇಕಾದರೂ ತೊಗೋಬೋದು. ಜಿಮ್ಗೆ ಹೋಗೋರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರು ಬೇಕಾದರೂ ಕುಡಿಬೋದು. ಹೈ ಪ್ರೋಟೀನ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಫೈಬರ್ ಇರುತ್ತೆ. ತುಂಬಾ ಹೆಲ್ದಿ ಫುಡ್ ಇದು. ಯಾರಿಗೆಲ್ಲ ಡಿಜೆನರೇಷನ್ ಅಂದರೆ ಮೂಳೆ ಸವೆತ ಆಗ್ತಾ ಇರುತ್ತೆ, ಮಂಡಿ ನೋವು, ಕತ್ತು ನೋವು ಅದೆಲ್ಲ ಏನೆಲ್ಲ ಇರುತ್ತಲ್ವ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಬೋನ್ ಡೆನ್ಸಿಟಿನ ತುಂಬ ಇಂಪ್ರೂವ್ ಮಾಡುತ್ತೆ. Thank you. ನಾನು ಡೈಲಿ ಇಷ್ಟು ಮಾಲ್ಟನ್ನು ಬೆಳಗ್ಗೆನೇ ಕುಡಿದ್ಬಿಡ್ತೀನಿ. ಆಮೇಲೆ ಒಂದು ಎರಡು ಅವರ್ ಬಿಟ್ಟು ಟಿಫನ್ ಏನು ಮಾಡಿರ್ತೀನಿ ಅದನ್ನು ತಿಂತೀನಿ. ಇವತ್ತು ನಮ್ಮ ಮನೇಲಿ ಏನು ತಿಂಡಿ ಗೊತ್ತಾ? ಮಂಡಕ್ಕಿ ಉಸ್ಲಿ, ಅಂದರೆ ತೋಯಿಸಿದ ಮಂಡಕ್ಕಿ, ಮಂಡಕ್ಕಿ ಉಸ್ಲಿ ಅಂತಲೂ ಅಂತಾರೆ ನಮ್ಮ ಕಡೆ, ತೋಯಿಸಿದ ಮಂಡಕ್ಕಿ ಅಂತಾರೆ. ಮಂಡಕ್ಕಿನ ನೆನೆಸ್ಬಿಟ್ಟು ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ. ನಮ್ಮ ಮನೇಲಿ ಇದು ತುಂಬ ಫೇವ್ರೆಟ್ ಫುಡ್ಡು, ತುಂಬಾ ಚೆನ್ನಾಗಿರುತ್ತೆ, ನನಗೆ ಕೂಡ ತುಂಬಾ ಇಷ್ಟ. ಮಂಡಕ್ಕಿ ಉಸ್ಲಿ ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ, ಅಂದರೆ ಮಿರ್ಚಿ ಮೆಣಸಿನ್ಕಾಯಿ ಇರುತ್ತಲ್ವ, ಮೆಣಸಿನ್ಕಾಯಿ ಬಜ್ಜಿ ಅಥವಾ ಪಕೋಡ ಏನಾದರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಈರುಳ್ಳಿ ಪಕೋಡನ ಇದ್ರ ಜೊತೆಗೆ ಸೈಡ್ ಡಿಶ್ ಆಗಿ ಮಾಡಿದ್ದೆ. ತುಂಬಾ ಸಖತ್ತಾಗಿತ್ತು. ನಾನು ಈರುಳ್ಳಿ ಪಕೋಡನ ಮಾಡಿದ್ದೆ, ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಮಾಲ್ಟ್ ಕುಡಿದು ಒಂದು ಎರಡು ಅವರ್ ಬಿಟ್ಟು ನಾನು ಏನು ತಿಂಡಿ ಮಾಡಿರ್ತೀನಿ ಅದನ್ನು ತಿಂತೀನಿ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಪುಷ್ಪ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಹಸಿಮೆಣಸಿನ್ಕಾಯಿ ಬದನೆಕಾಯಿ ಚಟ್ನಿನ ಮಾಡಿ ತೋರಿಸ್ಬೇಕು ಅಂತ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನನಗೆ ಮೂರ್ನಾಲ್ಕು ದಿನದಿಂದ ನೆಗಡಿ ಮತ್ತು ಕೆಮ್ಮು ಆಗಿ ನಾಲ್ಗೆ ಟೇಸ್ಟ್ನೇ ಕಳ್ಕೊಂಡ್ಬಿಟ್ಟಿದೆ. ಈ ನೆಗಡಿ ಆದಾಗ ಹಂಗೆ ಅಲ್ವಾ, ಏನು ರುಚಿನೇ ಸಿಗಲ್ಲ ನಾಲ್ಗೆಗೆ, ಏನು ತಿಂದರೂ ಏನು ಟೇಸ್ಟ್ ಗೊತ್ತಾಗಲ್ಲ. ಈ ಟೈಮಲ್ಲಿ ಏನು ಅನಿಸುತ್ತೆ ಅಂದರೆ ನನಗೆ ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ ನೆನಪು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ಇದು ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಜೊತೆಗೆ ಸಖತ್ತಾಗಿರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿನ್ನಬೇಕು, ಹಸಿ ಎಣ್ಣೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಹಸಿ ಎಣ್ಣೆ ಹಾಕ್ಕೊಳ್ಳೋಕೆ ಇಷ್ಟ ಆಗಲ್ಲ ಅಲ್ವಾ, ಅವರು ತುಪ್ಪ ಹಾಕ್ಕೊಂಡು ಅಥವಾ ಮೊಸರು ಹಾಕ್ಕೊಂಡ್ರು ಸಖತ್ತಾಗಿರುತ್ತೆ. ಮೊಸರು ಜೊತೆಗೆ, ಅನ್ನದ ಜೊತೆಗೂ ಮೊಸರು ಹಾಕ್ಕೊಂಡು ತಿಂದರೆ, ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಹಾಗಾದರೆ ಹಸಿಮೆಣಸಿನ್ಕಾಯಿ ಬದನೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you.
ಹಸಿಮೆಣಸಿನ್ಕಾಯಿ ಬದನೆಕಾಯಿ ಚಟ್ನಿ ಮಾಡಲಿಕ್ಕೆ ಫಸ್ಟು ನಾನಿಲ್ಲಿ ಒಂದು ಕಬ್ಬಿಣದ ಕಾವಲಿ ಅಂದರೆ ತವಾನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿನ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಹಂಗೆ ಹಾಕಿದರೆ ಅದು ಸಿಡಿದು ಬಿಡುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಂಗೆ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಂಗೆ ಹಾಕ್ಬಿಟ್ರೆ ಎಣ್ಣೆ ಹಾಕಿದ ತಕ್ಷಣ ಸಿಡಿದ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮುರಿದು ಹಾಕಿದರೆ ಈ ಥರ ಏನೂ ಸಿಡಿಯಲ್ಲ. ಆ ಥರ ನೋಡಿ, ನಾನು ಆ ಥರ ಮಾಡೋದ್ರಿಂದ ಸಿಡಿಯೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಈ ಥರ ಹಾಕ್ಬಿಟ್ಟು ಅದನ್ನು ತವಾದ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದನ್ನು ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಹಸಿಮೆಣಸಿನ್ಕಾಯಿ ಜೊತೆಗೆ ನಾನಿವತ್ತು ಬದನೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಬಿಟ್ಟು ಟೊಮೊಟೊ ಹಾಕ್ಬೋದು, ಈರುಳ್ಳಿ ಸಿಪ್ಪೆ ಹಾಕ್ಬೋದು, ಮತ್ತು ಟೊಮೊಟೊ ಕಾಯಿ ಹಾಕ್ಬೋದು. ಹೀಗೆ ಎಷ್ಟೊಂದು ವೆರೈಟಿಯಾಗಿ ಇದನ್ನು ಮಾಡ್ಬೋ ಮಾಡ್ಬೋದು. ಟೊಮೊಟೊ ಚಟ್ನಿ ಮಾಡೋದು ಇನ್ನೊಂದು ಸಲ ಯಾವತ್ತಾದರೂ ತೋರಿಸ್ತೀನಿ. ಟೊಮೊಟೊ ಹಾಕಿದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೊಮೊಟೊ ಹಸಿಮೆಣಸಿನ್ಕಾಯಿ. ಹಾಗೆ ಬೆಂಡೆಕಾಯಿ ಕೂಡ ಹಾಕ್ಬೋದು, ಬೆಂಡೆಕಾಯಿನ ಫ್ರೈ ಮಾಡಿ ಕೂಡ ಹಾಕ್ಬೋದು, ಅದು ಸಹ ಸಖತ್ತಾಗಿರುತ್ತೆ. ಬರೀ ಹಸಿಮೆಣಸಿನ್ಕಾಯಿ ಬದನೆಕಾಯಿ ಏನು ಹಾಕದೆ ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ತುಂಬ ಖಾರ ಇರುತ್ತೆ, ಸಖತ್ತಾಗಿರುತ್ತೆ. ನೆಗಡಿ ಏನಾದ್ರು ಆಗಿರುತ್ತಲ್ವ ಅವರಿಗೆಲ್ಲ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾನು ಆ ಕಡೆ ಸ್ಟವ್ ಮೇಲೆ ಬದನೆಕಾಯಿ, ಈ ಓಲಿರೋ ತವ ಇರುತ್ತಲ್ವ ಅದರಲ್ಲಿ ಈ ಜರಡಿ ಇರುತ್ತಲ್ವ ಅದರಲ್ಲಿ ಬದನೆಕಾಯಿನ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇಟ್ಟಿದ್ದೀನಿ. ನೀವು ನೋಡಿದರೆ ಅನಿಸುತ್ತೆ, ಎಣ್ಣೆ ಹಚ್ಬಿಟ್ಟು ಇಟ್ಟರೆ ಆಮೇಲೆ ಸಿಪ್ಪೆ ತೆಗೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಆ ಕಾರಣದಿಂದ ಎಣ್ಣೆ ಹಚ್ಬಿಟ್ಟು ಆ ಏನು ಆ ಜರಡಿ ಜಾಲರನ ಏನದು ಅದ್ರ ಮೇಲೆ ಇಟ್ಟಿದ್ದೀನಿ. ಅದನ್ನು ಆವಾಗವಾಗ ಹಿಂಗೆ ತಿರುಗಿಸ್ತಾ ಇರಬೇಕು, ಅದು ಚೆನ್ನಾಗಿ ಸುಟ್ಟೋಗುತ್ತೆ. ಸುಟ್ಟರೆ ಇದು ಸಖತ್ತಾಗಿರುತ್ತೆ, ಸುಟ್ಟು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಾನು ಈ ಥರ ಸ್ಟವ್ ಮೇಲೆ ಹಾಕಿ ಸುಡ್ತಾಯಿದ್ದೀನಿ.
ಓಕೆ, ಇದು ಆಲ್ಮೋಸ್ಟ್ ಸುಟ್ಟಿದೆ ಬದನೆಕಾಯಿ. ನೋಡಿ, ಎಲ್ಲ ಭಾಗದಲ್ಲೂ ಸುಡಬೇಕು. ಆ ಕಾರಣದಿಂದ ನಾನು ಅದನ್ನು ತಿರುಗಿಸಿ ತಿರುಗಿಸಿ ಎಲ್ಲ ಸೈಡಲ್ಲೂ ತಿರುಗಿಸಿ ಸುಡ್ತಾಯಿದ್ದೀನಿ. ತುಂಬ ಈಸಿ ಆ್ಯಂಡ್ ಟೇಸ್ಟಿ ಇದು ಚಟ್ನಿ. ತುಂಬ ಕಡಿಮೆ ಟೈಮಲ್ಲಿ ಈ ಚಟ್ನಿನ ಮಾಡ್ಕೋಬೋದು. ಜೋಳದ ರೊಟ್ಟಿಗೆ ಸಖತ್ತಾಗಿರುತ್ತೆ. ನಾನು ಮೊದಲೇ ಹೇಳಿದೆ, ಜೋಳದ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಮೊಸರು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಎಣ್ಣೆ ಹಾಕ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಕೊಂಡು ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ ಹೊಟ್ಟೆಗೆ. ಅಷ್ಟು ಗ್ಯಾಸ್ಟ್ರಿಕ್ಕು ಆ ಥರದ್ದು ಏನಾದ್ರು ಸಮಸ್ಯೆ ಇರೋರು ದಯವಿಟ್ಟು ಎಣ್ಣೆ ಹಾಕ್ಕೊಂಡು ತಿನ್ನಬೇಡಿ, ಮೊಸರು ಹಾಕ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಒಂದು ಎರಡು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಆಲ್ರೆಡಿ ಬಿಡಿಸಿಟ್ಕೊಂಡಿದ್ದೆ. ಆ ಬೆಳ್ಳುಳ್ಳಿನ ಏನು ಕಲ್ಲಿಂದು ಏನದು ಒರಳು ಅದಕ್ಕೆ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ರುಚಿಗೆ ಉಪ್ಪು ಅಷ್ಟೇ ಇದಕ್ಕೆ ಹಾಕೋದು, ಜಾಸ್ತಿ ಎಲ್ಲ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡ್ರೆ ಅದು ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನು ಆ ಥರನೂ ಕೂಡ ಬೆಲ್ಲ, ಜೀರಿಗೆ ಆ ಥರ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಫ್ರೈ ಆಗಿರೋ ಹಸಿಮೆಣ್ಸಿನ್ಕಾಯಿಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ನನಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ಇಷ್ಟ. ನೋಡಿ, ಅದು ಬದನೆಕಾಯಿ ಚೆನ್ನಾಗಿ ಸುಟ್ಟಿದೆ. ಇವಾಗ ಅದನ್ನು ನೀರಲ್ಲಿ ಹಾಕ್ತಾಯಿದ್ದೀನಿ. ನೀರೆಲ್ಲ ಈ ಥರ ತಣ್ಣೀರಲ್ಲಿ ಹಾಕಿದರೆ ಸಿಪ್ಪೆ ಬೇಗ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಏನೋ ಹೇಳ್ತಾಯಿದ್ದೆ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಉಪ್ಪು ಹಾಕಿ ಫಸ್ಟ್ ಇದನ್ನು ಸ್ವಲ್ಪ ಏನು ತರಿ ತರಿಯಾಗಿ ಕುಟ್ಕೊಂಡ್ಬಿಡ್ಬೇಕು. ಈಗ ಬದನೆಕಾಯಿ ಏನು ನಾನು ನೀರಲ್ಲಿ ಹಾಕಿದ್ದೆ ಅದನ್ನು ಕೂಡ ಸಿಪ್ಪೆ ತೆಗಿತಾ ಇದ್ದೀನಿ. ಬದನೆಕಾಯಿ ತೊಗೋಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ತೊಗೋಬೇಕು. ಬದನೆಕಾಯಲ್ಲಿ ಸ್ವಲ್ಪ ಹುಳ ಜಾಸ್ತಿ, ಚೆನ್ನಾಗಿರೋ ಬದನೆಕಾಯಿ ತೊಗೊಂಡು ಸುಡೋದು ಒಳ್ಳೆಯದು. ಇಲ್ಲಾಂದರೆ ಒಳಗಡೆ ಹುಳ ಇದ್ದರೆ ಕಷ್ಟ ಆಗುತ್ತಲ್ವ. ನೋಡಿ, ಬದನೆಕಾಯಿ ಕೂಡ ಬಿಡಿಸ್ತಾ ಇದ್ದೀನಿ. ಅದನ್ನು ಬಿಡಿ ಇದನ್ನು ಫಸ್ಟು ಚೆನ್ನಾಗಿ ಕುಟ್ಕೊಂಡ್ಬಿಡ್ಬೇಕು. ಆಮೇಲೆ ಬದನೆಕಾಯಿ ಹಾಕಿ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋದು ಅಷ್ಟೇ. ಅದನ್ನು ಕುಟ್ಟೋ ಅಷ್ಟೇನು ಇರಲ್ಲ, ಅದು ಪೂರ್ತಿ ಮೆತ್ತಗಾಗಿರುತ್ತೆ. ಅದ್ರ ಜೊತೆಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಹೇಳಿದೆ ಆಗ ಆಗಲೇ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತಾರೆ ಅಂತ. ಬೆಲ್ಲ ಮತ್ತು ಹುಣಸೆಹಣ್ಣು, ಜೀರಿಗೆ, ಬೇರೆ ಏನಾದರೂ ಹಾಕ್ಕೊಂಡ್ರೂ ಅದು ಟೇಸ್ಟು ಡಿಫ್ರೆಂಟಾಗಿ ಬೇರೆ ಥರ ಆಗುತ್ತೆ ಅಷ್ಟೇ. ನಾನು ಇದಿಷ್ಟು ಅಷ್ಟೇ ಮಾಡೋದು, ಇದು ತುಂಬಾ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಅದು ಇದು ಎಲ್ಲ ಹಾಕಿ ಮಾಡೋದಕ್ಕಿಂತ ಇಷ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬದನೆಕಾಯಿ ಎಲ್ಲ ಬಿಡಿಸ್ಕೊಂಡಿದ್ದಾಯಿತು. ಅದನ್ನು ಕೂಡ ಅದಕ್ಕೆ ಏನು ಒರಳೇನಿದೆ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿದರೆ ಈ ಚಟ್ನಿ ಮಾಡಿದ್ದಾಯಿತು. ಇದನ್ನು ನೀವು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆ ಮಾಡಿದರೂ ಕೂಡ ಅದಕ್ಕೆ ಮೊಸರು ಹಾಕ್ಕೊಂಡು ಮುದ್ದೆ ಕೂಡ ಹಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾವು ಒಂದೊಂದು ಸಲ ಆ ಥರ ಮಾಡ್ತೀನಿ ಕೂಡ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟೇ. ಟೊಮೊಟೊ ಹಾಕಿ ನಾನು ಮಾಡೋದು ಇನ್ನೊಂದು ಸಲ ತೋರಿಸ್ತೀನಿ ಯಾವತ್ತಾದರೂ. ಬೆಂಡೆಕಾಯಿ ಅಷ್ಟೇ, ಈಗ ಬೆಂಡೆಕಾಯಿನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕೋದು. ಟೊಮೊಟೊ ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ತೋರಿಸ್ತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಬದನೆಕಾಯಿ ಚಟ್ನಿ ರೆಡಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you so much. Thank you.